ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ 2, ಅದರಲ್ಲಿ ಅಧ್ಯಾಯ 12 ಸಮಮಿತಿ ಪಾಠದ ಬಗ್ಗೆ ನೋಡೋಣ. ಅದರಲ್ಲಿ ಅಭ್ಯಾಸ 12.1 ಈಗಾಗಲೇ ಮೊದಲನೇ ಒಂದು ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಇವತ್ತು ಏನು ಮಾಡೋಣ ಅಂತಂದರೆ ಅಭ್ಯಾಸ 12.2ರ ಬಗ್ಗೆ ನೋಡೋಣ. ಈ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಪ್ರಶ್ನೆ ನೋಡೋಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ಮೊದಲನೇ ಪ್ರಶ್ನೆ ಕಡೆಗೆ ಹೋಗೋಣ. ನೋಡಿ ಮಕ್ಕಳಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ, ಒಂದನೇ ಪ್ರಶ್ನೆ, ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ? ಅಂದರೆ ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ ಅಂತ ಕೇಳತ್ತಾರ. ಇಲ್ಲಿ ನಾನು ನಿಮಗೊಂದು ಏನಪ್ಪ ಅಂದರೆ ಒಂದು ಪ್ಲಾಸ್ಟಿಕ್ ಕವರ್ದ ಒಂದು ತುಂಡನ್ನು ತೆಗೆದುಕೊಂಡಾನೆ, ಹೌದಾ? ಹಾಗಾದರೆ ಇಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಅಂತಂತಂದರೆ ಒಂದು ಚಿತ್ರ ಏನಪ್ಪ ಅಂತಂದರೆ, ಈಗ ಈ ಚಿತ್ರ ಕೊಟ್ಟೆ ನಾನು, ಹೌದಾ? ಇದು ಸರ್ಕಲ್ ಇದೆ ಚಿತ್ರ. ಈ ಚಿತ್ರ ನಾನು ಏನು ಮಾಡ್ತೇನೆ, ಇಲ್ಲಿ ಒಂದು ಪಾಯಿಂಟ್ ಗುರ್ತಾ ಮಾಡಿ ಅಂದರೆ ಇದು ಹೊಳ್ಳಿ ಏನಪ್ಪ ಅಂದರೆ 360 ಡಿಗ್ರಿ ಅಂದರೆ ಇದನ್ನು ಮುಗಿಸಿ ಅಂದರೆ ವೃತ್ತ 360 ಡಿಗ್ರಿ ಇರುತ್ತೆ. ಬರಬೇಕಂದ್ರೆ ಎಷ್ಟು ಸಲ ತನ್ನ ಮೂಲ ರೂಪವನ್ನು, ಅಂದರೆ ಯಾವ ರೀತಿ ಈ ಚಿತ್ರ ಇದೆಯಲ್ಲ ಅದೇ ರೀತಿ ತನಗೆ ಎಷ್ಟು ಸಲ ಆಕಾರ ಪಡ್ಕೋತೈತಿ, ಎಷ್ಟು ಸಲ ಅಂದರೆ ಸಮಮಿತಿ ಅಂದರೆ ಒಂದು ಎಷ್ಟು ಸಲ ಒಂದು ಸಮಮಿತಿಯನ್ನು ಪಡ್ಕೋತೈತಿ ಅನ್ನೋದನ್ನು ನಾವು ಗುರುತಿಸ್ಬೇಕು. ಓಕೆ, ಅದನ್ನು ಹೇಳಿದ್ರೆ ಇದಾಗೋದಿಲ್ಲ. ನಾನು ನಿಮಗೆ ಚಿತ್ರದ ಮುಖಾಂತರ ಏನಪ್ಪ ಅಂದರೆ ಇದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ತೋರಿಸ್ತೇನೆ. ಓಕೆ, ಹಾಗಾದರೆ ನೋಡೋಣ ಮಕ್ಕಳೇ. ಇಲ್ಲಿ ಗಮನಿಸ್ಬೋದು ಮಕ್ಕಳೇ ನೀವು, ಇಲ್ಲಿ ಒಂದು ಚಿತ್ರ ಕೊಟ್ಟಿದೆ. ಅಂದರೆ ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಕ್ರಮವನ್ನು ಹೊಂದಿರುವಂಥ ಚಿತ್ರಗಳು ಯಾವ್ಯಾವ ಅಂತ ಕೇಳತ್ತಾರೆ ನಿಮ್ಮನ್ನು. ಅದನ್ನು ಈ ಚಿತ್ರದ ಮುಖಾಂತರ ಇಲ್ಲಿ ಮೊದಲನೇ ಚಿತ್ರ ಎ, ಇದನ್ನು ಗಮನಿಸೋಣ. ನಾನು ಏನು ಮಾಡ್ಕೋತಾನಂತಂದರೆ ಈ ಎ ಚಿತ್ರವನ್ನು ಹೇಗೈತಲ್ಲ ಹಾಗೆ ಏನಪ್ಪ ಅಂತಂದರೆ ಇದ್ರ ಮೇಲೆ ಚಿತ್ರವನ್ನು ತಕ್ಕೋತಾನೆ ನಾನು. ಓಕೆ, ಎಸ್, ಈ ರೀತಿ ಗುರುತಿಸ್ಕೊಂಡು ನಾನು ಗುರುತಿಸ್ಕೊಂಡು ಆದಮೇಲೆ ಏನು ಮಾಡ್ತಾನಂದರೆ ಇಲ್ಲಿ ಒಂದು ಏನಪ್ಪ ಅಂದರೆ ಬಿಂದುವನ್ನು ಕೊಡ್ತಾನೆ ಇಲ್ಲಿ ಮೇಲೆ, ಹೌದಾ? ಹಾಗಾದರೆ ಈ ಬಿಂದು ಏನಪ್ಪ ಅಂದರೆ ಹೊಳ್ಳಿ ಮರಳಿ ಅದೇ ಪ್ಲೇಸಿಗೆ ಬರಬೇಕು. ಆ ಪ್ಲೇಸ್ ಬರುವೊಳಗ ಏನಪ್ಪ ಅಂದರೆ ಈ ಚಿತ್ರ ತನ್ನ ಮೂಲ ರೂಪನ ಅದು ಹೇಗೈತಲ್ಲ ಹಾಗೆ ಎಷ್ಟು ಸಲ ಪಡ್ಕೋತೈತಿ ಅನ್ನೋದು ನೋಡೋಣ. ಓಕೆ, ಭಾಳ ಈಸಿಯಾಗಿ ಇದನ್ನ ಏನಪ್ಪ ಅಂದರೆ ಗುರುತಿಸ್ಕೋಬೋದು. ಇಲ್ಲಿ ನಿಮ್ಗೆ ತೋರಿಸ್ತೇನೆ ಯಾವ ರೀತಿ ಅದ ಅಂತೇಳಿ. ಇಲ್ಲಿ ಗಮನಿಸ್ಬೋದು ಮಕ್ಕಳೇ, ಇಲ್ಲಿ ನೋಡ್ಬೋದು. ಈ ಚಿತ್ರ ನಾನು ಏನು ಮಾಡ್ತೇನೆ ಅಂದರೆ ಇದನ್ನು ತಿರುಗಿಸ್ತೇನೆ. ಓಕೆ, ಹಾಗಾದರೆ ತಿರುಗಿಸಿದಾಗ ನೋಡ್ರಿ ಇಲ್ಲಿ, ಎಸ್, ಈಗ ಸೇಮ್ ಟು ಸೇಮ್ ಅದು ಪಡ್ಕೊಂಡಲ್ಲ, ಹೌದಾ? ಹಾಗಾದರೆ ನೆಕ್ಸ್ಟ್ ಈಗೂ ಇಲ್ಲ. ಆಮೇಲೆ ನೋಡಿ, ಎಸ್, ಒಂದು ಸಲ ಪಡ್ಕೊಂತಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದು ಸಲ ಅಂದರೆ ಅದು ಮೂಲ ರೂಪ ಐತಲ್ಲ ಹಾಗೇ ಪಡ್ಕೋಬೇಕದು ಒಂದು ಸಲ ಆಯಿತು. ನೆಕ್ಸ್ಟು 2 ಸಲ. ಓಕೆ, ಸ್ವಲ್ಪ ಏನಪ್ಪ ಅಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ಸಲ ಆಯಿತು? 2 ಸಲ ಆಯಿತು. ಹಾಗಾದರೆ ನೆಕ್ಸ್ಟು ನೋಡ್ಕೋಬೋದು, 3 ಸಲ ಆಯಿತು. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಅದೇ ಚಿತ್ರ ನೋಡಲ್ಲಿ ಅಲ್ಲಿ ಬಂದಿದೆ, ಪಾಯಿಂಟ್ ಏನು ಗುರುತಿಸಿದ ಅಷ್ಟಾಯಿತು, ಅಲ್ಲೇ ಬಂತು. ಹಾಗಾದರೆ ಇದು ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೊಂತಂಗಾದರೆ ಈ ವೃತ್ತ 4 ಸಲ. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಪರಿಭ್ರಮಣ ಸಮಮಿತಿಯ ಕ್ರಮ ಎಷ್ಟಂತಂದರೆ 4 ಅಂತ ಹೇಳ್ಕೋಬೋದು. ಅರ್ಥ ಆಯ್ತಾ? ಹಾಗಾದರೆ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ 4 ಅಂತ ಹೇಳಿದ್ವು ಅಲ್ಲ, ಇಲ್ಲಿ ಇನ್ನೊಂದು ಅರ್ಥ ಮಾಡ್ಕೋಬೇಕು ನೀವು. ಇನ್ನೊಂದು ಅರ್ಥ ಏನು ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಕ್ರಮ ಹೊಂದಿದ ಚಿತ್ರಗಳು ಯಾವ್ಯಾವ ಆಗಿದಾವೆ ಅಂತ ಕೇಳಿದಾರೆ. ಇದು ಎ ಒಂದಕ್ಕಿಂತ ಹೆಚ್ಚು. ಹಾಗಾದರೆ ಎಷ್ಟು? 4 ಪರಿಭ್ರಮಣ ಸಮಮಿತಿ ಕ್ರಮವನ್ನು ಹೊಂದಿದೆ. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಾರಂದರೆ ಸಮಬಾಹು ತ್ರಿಭುಜವನ್ನು ಕೊಟ್ಟಾರ. ಇದ್ರ ನೋಡೋಣ, ಇದ್ರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಿದೆ, ಎಷ್ಟು ಹೊಂದಿದೆ ಅಂತ ನೋಡ್ಕೋಣ. ಓಕೆ, ಹಾಗಾದರೆ ಈ ಚಿತ್ರವನ್ನು ಇದೇ ರೀತಿ ಏನಪ್ಪ ಅಂದರೆ ಒಂದು ಪ್ಲಾಸ್ಟಿಕ್ ಒಂದು ಕವರನ್ನು ತುಂಡನ್ನು ತೆಗೆದುಕೊಂಡು ಮಾಡೋಣ, ಯಾವ ರೀತಿ ಇದೆ ಅಂತೇಳಿ. ಮೊದಲು ಏನು ಮಾಡ್ಕೋತಾನೆ ಅಂದರೆ ಆ ಚಿತ್ರವನ್ನು ತಕ್ಕೋತಾನೆ ನಾನು. ಇಲ್ಲಿ ಗಮನಿಸ್ಬೋದು. ಓಕೆ, ಈ ರೀತಿ ಚಿತ್ರವನ್ನು ತೆಗೆದುಕೊಳ್ಬೇಕು. ನಾನು ಏನು ಮಾಡ್ತಾನೆ ಅಂತಂದರೆ ಒಂದು ಬಿಂದುವನ್ನು ಗುರುತಿಸ್ತೇನೆ, ಇಲ್ಲಿ ಗುರುತಿಸ್ಕೊತಾನೆ. ಅರ್ಥ ಆಯ್ತಾ? ಇಲ್ಲಿ ಒಂದು ಬಿಂದುವನ್ನು ಗುರುತಿಸ್ಕೊಂಡೆ. ಹಾಗಾದರೆ ಈ ಬಿಂದುವನ್ನು ಗುರುತಿಸಿಕೊಂಡ ಮೇಲೆ ನಾನು ಏನು ಮಾಡ್ತಾನಪ್ಪ ಅಂದರೆ ಮತ್ತಿದನ್ನು ತಿರುಗಿಸ್ತೇನೆ. ಹೌದಾ? ಈ ಚಿತ್ರವನ್ನು ಏನು ಮಾಡ್ತಾನೆ ಅಂದರೆ ತಿರುಗಿಸ್ತಾನೆ. ಎಷ್ಟು ಸಲ ತನ್ನ ಮೂಲ ರೂಪವನ್ನು ಈ ತ್ರಿಭುಜ ಸಮಬಾಹು ತ್ರಿಭುಜ ಪಡ್ಕೋತತಿ ನೋಡ್ಕೊನು. ಅದು ಎಷ್ಟು ಸಲ ಮೂಲ ರೂಪ ತನ್ನ ಮೂಲ ರೂಪ ಹೇಗೈತೆ ಹಾಗೆ ಪಡ್ಕೋತತಲ್ಲ, ಅದು ಏನಪ್ಪ ಅಂದರೆ ಪರಿಭ್ರಮಣ ಸಮಮಿತಿ ಕ್ರಮ ಅಂತ ಕರಿತೇವೆ. ಓಕೆ, ಈಗ ನೋಡ್ರಿ, ಈ ಚುಕ್ಕೆ ಇಟ್ಟ ನೋಡಿ ಇಲ್ಲಿ ಕಾಣತತ್ತಲ್ಲ ಮೇಲೆ ಇದೆ. ಈಗೂ ಏನಪ್ಪ ಅಂದ್ರೆ ತನ್ನ ಮೂಲ ರೂಪವನ್ನು ಪಡ್ಕೊಂಡಲ್ಲ ಅದು. ಹೌದಾ? ಹಾಗಾದರೆ ಈಗೂ ಇಲ್ಲ. ಈಗ ಜಸ್ಟ್ ನೋಡ್ರಿ, ಒಂದು ಸಲ ಪರಿಭ್ರಮಣ ಸಮಮಿತಿ ಕ್ರಮ ಒಂದು ಸಲ ಆಯಿತು. ನೆಕ್ಸ್ಟು ಹಾಗೆ ಚಿತ್ರವನ್ನು ತಿರುಗಿಸೋಣ, ನೋಡ್ಕೋಬೋದು. ಎಸ್, ಮತ್ತೆ ತನ್ನ ಮೂಲ ರೂಪವನ್ನು ಪಡುತ್ತೆ 2 ಸಲ. ಹಾಗಾದರೆ ಆ ಬಿಂದು ಏನು ಮೂಲಿ ಕೊಟ್ಟಿದ್ನಲ್ಲ ಅದು ಮೇಲೆ ಬರಬೇಕು, ಮೊದಲು ಎಲ್ಲಿತ್ತು ಅಲ್ಲೇ ಬರಬೇಕು. ಅಲ್ಲಿ ಬರುವೊಳಗೆ ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೋತಂತಾನೆ ಅದನ್ನು ಹೇಳ್ಬೇಕು ನಾನು. ಎಸ್, ಮತ್ತೆ ಅಲ್ಲೇ ಬಂತು 3 ಸಲ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇದು ಒಂದು ಸಮಬಾಹು ತ್ರಿಭುಜ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತಂದಾಗ ಅಲ್ಲಿ ಎಷ್ಟು ಸಲ ಎಷ್ಟು ಅಂತ ಹೇಳ್ಬೇಕಂದ್ರೆ 3 ಅಂತ ಹೇಳಬೇಕು. ಅರ್ಥ ಆಯ್ತು ಮಕ್ಕಳೇ? ನೋಡಿ, ಬಿಂದು ಹೊಳ್ಳಿ ಮರಳಿ ಅಲ್ಲೇ ಬರಬೇಕದು. ಹೌದಾ? ಆ ಮರಳಿ ಅಲ್ಲೇ ಬರಬೇಕು. ಓಕೆ, ಆ ಬರೋಕ್ಕಿಂತ ಮುಂಚಿತವಾಗಿ ಆ ತ್ರಿಭುಜ ಏನೈತಲ್ಲ ನಾ ಚಿತ್ರ ತೆಗೆದನಿ, ತನ್ನ ಮೂಲ ರೂಪವನ್ನು ಎಷ್ಟು ಸಲ ಪಡ್ಕೋತೈತೆ ಅನ್ನೋದು ನಾನು ನಿಮಗೆ ತೋರ್ಸಾತೇನೆ. ಅರ್ಥ ಆಗತ್ತಾ? ಇನ್ನೂ ಒಮ್ಮೆ ತೋರಿಸ್ತಾ ನೋಡ್ಕೋಬೇಕು. ಇಲ್ಲಿ ಬಿಂದು ಕೊಟ್ಟನಿ. ಓಕೆ, ಒಂದು ಸಲ ಪಡ್ಕೊಂತಿ ತನ್ನ ಮೂಲ ರೂಪವನ್ನು ತ್ರಿಭುಜ. ಆಮೇಲೆ ಎರಡನೇ ಸಲ ಪಡ್ಕೊಂತಿ ತನ್ನ ಮೂಲ ರೂಪವನ್ನು ಹೇಗಿತ್ತಲ್ಲ ಹಾಗೆ ತ್ರಿಭುಜ ಕಂಡು ಬರತೈತಿ. ಮೂರನೇ ಸಲ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೋಬೋದು, 3 ಸಲ ಕಂಡು ಬಂತು. ಅದಕ್ಕೆ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ ಇಲ್ಲಿ ನಾವು 3 ಅಂತ ಹೇಳ್ಕೋಬೋದು. ಇನ್ನು ನೆಕ್ಸ್ಟು ಮಕ್ಕಳೇ ಸಿ ಅನ್ನು ನೋಡೋಣ. ಓಕೆ, ಈ ಸಿ ಐತಲ್ಲ ಹೇಗಿತ್ತಲ್ಲ ಹಾಗೆ ಚಿತ್ರ ತಕೋಣ. ಓಕೆ, ನೋಡ್ಬೋದು ಚಿತ್ರ ಹೇಗೈತಲ್ಲ ಹಾಗೆ ತಕೋಣ. ಇದನ್ನ ಒಂದು ಸ್ವಲ್ಪ ಬಾಕ್ಸನ್ನು ನಾನು ದೊಡ್ಡದು ಹಾಕ್ತಾನೆ. ಓಕೆ, ಹಾಂ, ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಅನ್ನೋದು ಚೆಕ್ ಮಾಡ್ಕೋಣ ನಾವು, ಎಷ್ಟಿದೆ ಅಂತ ಗುರ್ತಾ ಇಟ್ಕೊಂಡು. ಓಕೆ, ಹಾಗಾದರೆ ಇದನ್ನು ಸಹ ಏನಪ್ಪ ಅಂದರೆ ನೋಡೋಣ, ತಿರುಗಿಸಿ ಯಾವ ರೀತಿ ಬರುತ್ತೆ ಅಂತೇಳಿ. ಈಗ ಒಂದು ಈಗ ಹೇಗೈತೆ ಹಾಗೇ ಇದೆ ಅದು, ಹೌದಾ? ಇದನ್ನು ತಿರುಗಿಸಿ ನೋಡಿದಾಗ ಎರಡು ಸಲ ನೋಡ್ಕೋಣ. ಈಗಿನ ಅದು ಏನು ಮೂಲ ರೂಪವನ್ನು ಪಡ್ಕೊಂಡಲ್ಲ, ಹೌದಾ? ಈಗೂ ಪಡ್ಕೊಂಡಿಲ್ಲ, ಈಗೂ ಪಡ್ಕೊಂಡಿಲ್ಲ. ಯಾಕಂದರೆ ಇದು ಅಪೋಸ್ ಆತು ನೋಡ್ರಿ ಅದ, ಹೌದಾ? ಅಪೋಸ್ ಆತಿ ಅಂದರೆ ಇದು ಮುಖ ಈ ಕಡೆ ಆಯ್ತು, ಇದ್ರ ಮುಖ ಈ ಕಡೆ ಆಯಿತು. ಈಗೂ ಇಲ್ಲ. ಓಕೆ, ಈಗೂ ಇಲ್ಲ. ಈಗ ಬಂತು ನೋಡ್ರಿ, ಸೇಮ್ ಟು ಸೇಮ್ ಬಂತಾ? ಹಾಂ, ಎಸ್. ಹಾಗಾದರೆ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತಂದರೆ ಒಂದೇ ಸಲ ತನ್ನ ಮೂಲ ರೂಪವನ್ನು ಇದು ಪಡ್ಕೋದ್ರಿಂದ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಏನಪ್ಪ ಅಂದರೆ 1 ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಗಮನಿಸಿದ್ದು ನಾವು ತ್ರಿಭುಜದ ಏನಪ್ಪ ಅಂದರೆ 3 ಸಮಮಿತಿ ಕ್ರಮ ಬಂದರೆ, ಪರಿಭ್ರಮಣ ಸಮಮಿತಿ ಕ್ರಮ ಬಂದರೆ ಈ ಒಂದು ಚಿತ್ರದ ಏನಪ್ಪ ಅಂದರೆ 1 ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಎಚ್ಚನ್ನು ನೋಡೋಣ. ಈ ಎಚ್ಚನ್ನು ನೋಡೋಣ ಮಕ್ಕಳೇ. ಇಲ್ಲಿ ನಾನು ಚಿತ್ರ ತಗೋತಾನೆ ಅದನ್ನು. ಓಕೆ, ಎಸ್ ಎಸ್, ಈ ಚಿತ್ರವನ್ನು ತೆಗೆದುಕೊಂಡೆ. ಹಾಗಾದರೆ ಈಗ ನೋಡೋಣ. ಹಾಗಾದರೆ ಇಲ್ಲಿ ಒಂದು ಬಿಂದು ಕೊಡ್ತೇನೆ ನಾನು, ಹೌದಾ? ಅಂದರೆ ಆ ಬಿಂದು ಮೇಲೆ ಮತ್ತು ಹೊಳ್ಳಿ ಮರಳಿ ಬರ್ಬೇಕಾ, ತಿರುಗಿಸಿದಾಗ ಅಲ್ಲೇ ಬರಬೇಕು. ಅಲ್ಲಿ ಬಂದಾಗ ಏನಪ್ಪ ಅಂದರೆ ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೋತಂತ ಅನ್ನೋದು ನೋಡೋಣ. ಓಕೆ, ಇಲ್ಲಿ ಗಮನಿಸ್ಬೋದು. ಎಸ್, ಈಗ ಇಲ್ಲ, ನೋಡ್ತಾ ಇದ್ದೀರಾ? ಈಗೂ ಇಲ್ಲ, ಈಗೂ ಇಲ್ಲ. ಎಸ್, ಒಂದು ಸಲ ಪಡ್ಕೊಂತ. ನೆಕ್ಸ್ಟು ಅದು ಮೇಲೆ ಬಿಂದು ಮೇಲೆ ಹೋಗ್ಬೇಕಲ್ಲ, ಈಗೂ ಇಲ್ಲ, ಈಗೂ ಆಗಿಲ್ಲ. ನೆಕ್ಸ್ಟ್ ಈಗ ಎಸ್, ಎರಡು ಸಲ. ಅಂದರೆ ಇದು ಹೆಚ್ಚ ತನ್ನ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಹೊಂದೈತಂದರೆ, ಎಷ್ಟು ತನ್ನ ಅಂದರೆ ಒಂದು ಸುತ್ತು ಸುತ್ತು ಹಾದು ಬರಾಕ, ಸುತ್ತು ಹಾದು ಬರೋದ್ರೊಳಗೆ ತನ್ನ ಮೂಲ ರೂಪವನ್ನು ಎಷ್ಟು ಸಲ ಪಡ್ಕೋತಂದರೆ 2 ಸಲ ಪಡ್ಕೋತೈತೆ. ಹಾಗಾದರೆ ಇಲ್ಲಿ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ 2 ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ ಈಗ ಹೋಗೋಣ. ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು? 2. ಓಕೆ, ಈ ಥರದ್ದು ಎತ್ತರದು ಡಿದು. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ ಈಗೆ ಹೋಗೋಣ, ಯಾವ ರೀತಿ ಇದೆ ಅಂತೇಳಿ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತ ಕಂಡುಹಿಡ್ಕೋಣ. ಓಕೆ, ಇದೇ ಒಂದು ಪ್ಲಾಸ್ಟಿಕ್ ಕವರನ್ನು ಇಡ್ತಾನೆ. ಈ ಚಿತ್ರವನ್ನು ಏನಪ್ಪ ಅಂದರೆ ತಕ್ಕೋತೀನಿ, ನೋಡ್ಕೋಬೋದು. ಎಸ್, ಇಲ್ಲಿ ಒಂದು ಬಿಂದು ಕೊಡ್ತೀನಿ. ಈಗ ನೋಡೋಣವಾ? ಎಸ್, ನೋಡೋಣ ಎಷ್ಟು ಸಲ ಮೂಲ ರೂಪವನ್ನು ಪಡ್ಕೋತದಂತೇಳಿ. ಈಗ ಆಗಿಲ್ಲ, ಮೂಲ ರೂಪ ಪಡೆದಿಲ್ಲ, ಹೇಗೆ ಹಾಗೆ ಚಿತ್ರ ಕಂಡು ಬಂದಿಲ್ಲ. ಹಾಗಾದರೆ ಈಗೂ ಕಂಡು ಬಂದಿಲ್ಲ. ಈಗ ಗಮನಿಸ್ಬೋದು ನೀವು. ಎಸ್, ಈ ಬಿಂದು ಇಲ್ಲಿ ಬಂತು, ಒಂದು ಸಲ ಆಯಿತು. ಹಾಗಾದರೆ ನೆಕ್ಸ್ಟ್ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಬಂದಿದೆ, 2 ಸಲ ಪಡ್ಕೊಂತೀವಿ. ಹಾಗಾದರೆ ನೆಕ್ಸ್ಟು 3 ಸಲ. ಹಾಗಾದರೆ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ ಇಲ್ಲಿ ಏನು ನಿಮ್ಗೆ ಏನಪ್ಪ ಅಂದರೆ ಒಂದು ಬಿಂದು ಕೊಟ್ಟಿದ್ದೆಲ್ಲ, ಈ ಬಿಂದು ಹೊಳ್ಳಿ ಮರಳಿ ಅದೇ ಪ್ಲೇಸಿಗೆ ಬರ್ಬೇಕಂದ್ರೆ ಈ ಒಂದು ಚಿತ್ರದ ಒಂದು ಮೂಲ ರೂಪ ಏನೈತಲ್ಲ ಅದನ್ನು ಎಷ್ಟು ಸಲ ತನ್ನದೇ ಅದು ಎಷ್ಟು ಸಲ ಪಡ್ಕೋತಂದರೆ 3 ಸಲ ಪಡ್ಕೋತದೆ. ಹಾಗಾದರೆ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ 3 ಅಂತ ಹೇಳ್ಕೊಬೋದು. ಅದೇ ರೀತಿ ಏನಪ್ಪ ಅಂತಂದರೆ ಇಲ್ಲಿ ಪರಿಭ್ರಮಣ ಸಮಮಿತಿ ಕ್ರಮ ಅಂತ ಕೇಳಿದಾಗ ಅದು ಎಷ್ಟು ಅಂತ ಕೇಳಿದಾಗ ಅಲ್ಲಿ 3 ಅಂತ ಬರೀಬೇಕಾಗುತ್ತೆ. ಓಕೆ, ಎಷ್ಟು? 3, 3. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಫ್ ಹೋಗೋಣ, ಅದು ಯಾವ ರೀತಿ ಇದೆ ಅಂತೇಳಿ ಕಂಡುಹಿಡ್ಕೋಣ. ಓಕೆ, ಇಲ್ಲಿ ಚಿತ್ರವನ್ನು ತಕೋಣ ಯಾವ ರೀತಿ ಇದೆ ಅಂತೇಳಿ. ಓಕೆ, ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಯಾರ್ಯಾರೋ ಏನೇನು ತೊಗೊಂಡು ಮಾಡಿರ್ತಾರೋ, ನಾವು ಇದನ್ನು ಮಕ್ಕಳಿಗೆ ತಿಳಿಸುವಾಗ ಶಾಲೆಯಲ್ಲಿ ಈ ರೀತಿ ತಿಳಿಸಿರೋ ಏನಪ್ಪ ಅಂದರೆ ಚೆನ್ನಾಗಿರುತ್ತೆ. ಹಾಗಾದರೆ ಇಲ್ಲಿ ನಾನು ಒಂದು ಬಿಂದು ಕೊಡ್ತೇನೆ ಮೇಲೆ ಥರದ. ಆ ಬಿಂದು ಮತ್ತು ಅದೇ ಸ್ಥಾನ ಬರೋದ್ರೊಳಗೆ ಈ ತನ್ನ ಮೂಲ ರೂಪವನ್ನು ಎಷ್ಟು ಸಲ ಪಡ್ಕೋತತ್ ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೇನೆ ನಾನು, ನೋಡ್ಕೋಬೋದು ಮಕ್ಕಳೇ. ಹಾಗಾದರೆ ಇಲ್ಲಿ ನೋಡ್ರಿ, ಇನ್ನೂ ಪಡೆದಿಲ್ಲ ಮೂಲ ರೂಪವನ್ನು. ಹಾಗಾದರೆ ಈಗ ಪಡಿತಿ, ಒಂದು ಸಲ ಪಡೀತು. ನೆಕ್ಸ್ಟು ಏನಪ್ಪ ಅಂತಂದರೆ ಕೆಳಗೆ ಪಡ್ಕೋತತಿ 2 ಸಲ, ಹೌದಾ? ನೆಕ್ಸ್ಟ್ ಗಮನಿಸ್ಬೋದು 3 ಸಲ. ಓಕೆ, ನೆಕ್ಸ್ಟ್ ಗಮನಿಸ್ಬೋದು 4 ಸಲ. ಹಾಗಾದರೆ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ ನಾವು 4 ಅಂತ ಹೇಳ್ಕೋಬೋದು. ಹಾಗಾದರೆ ಅವರು ಕೇಳಿದಂಥ ಪ್ರಶ್ನೆ ಏನನ್ನು ನೀವು ಗಮನಿಸಬೇಕು. ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿ ಕ್ರಮ 1ಕ್ಕಿಂತ ಹೆಚ್ಚಾಗಿದೆ? ಹಾಗಾದರೆ 1ಕ್ಕಿಂತ ಹೆಚ್ಚಾಗಿದೆ ಅಂದರೆ ಇಲ್ಲಿ ಸಿ ಮಾತ್ರ ಏನಪ್ಪ ಅಂದರೆ ತನ್ನ ಮೂಲ ರೂಪನ ಒಂದು ಸಲ ಮಾತ್ರ ಪಡ್ಕೋತೈತಿ ಈ ಚಿತ್ರ ಅಂದರೆ ಯಾವುದು? ಸಿ. ಹಾಗಾದರೆ 1ಕ್ಕಿಂತ ಹೆಚ್ಚು ಒಂದು ಪರಿಭ್ರಮಣ ಕ್ರಮವನ್ನು ಯಾವ್ಯಾವ ಸಮಮಿತಿ ಕ್ರಮವನ್ನು ಯಾವ್ಯಾವ ಪಡ್ಕೋತಾವ ಅಂದರೆ A, B, D, E, F. ಯಾಕಂದರೆ ಎ ಪರಿಭ್ರಮಣ ಸಮಮಿತಿ ಕ್ರಮ 4, ಬಿದು 3, ಆಮೇಲೆ ಡಿದು 2, ಆಮೇಲೆ ಇದು 3, ಆಮೇಲೆ ಎಫ್ದು 4. ಓಕೆ, ಹಾಗಾದರೆ ಇವೆಲ್ಲ ಏನಪ್ಪ ಅಂದ್ರೆ 1ಕ್ಕಿಂತ ಹೆಚ್ಚಾಗಿರುವುದರಿಂದ 1ಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಕ್ರಮ ಹೊಂದಿದ್ದು ಯಾವ್ಯಾವ ಅಂತ ಕೇಳಿ ನಿಮಗೆ A, B, D, E, F ಅಂತ ಹೇಳಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಒಂದು ಎರಡನೇ ಪ್ರಶ್ನೆಗೆ ಹೋಗೋಣ.
ಇಲ್ಲಿ ಮಕ್ಕಳೇ ನೆಕ್ಸ್ಟು ನೀವು ಎರಡನೇ ಪ್ರಶ್ನೆಯನ್ನು ಗಮನ ಹರಿಸಬೇಕು. ಏನಿದೆ ಅಂತೇಳಿ, ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಬರೆಯಿರಿ. ಅಂದರೆ ಈ ಒಂದು ಆಕೃತಿ, ಒಂದು ಚಿತ್ರ ಅಥವಾ ಆಕೃತಿ ಒಂದು ಸುತ್ತು ಸುತ್ತು ಹಾಯಿಸಿದಾಗ ಏನಪ್ಪ ಅಂದರೆ ಸ್ಟಾರ್ಟಿನಿಂದ ಎಂಡು, ಹೌದಾ? ಸ್ಟಾರ್ಟ್ ಎಲ್ಲಿಗಿರ್ತದೆ ಮತ್ತು ಹೊಳ್ಳಿ ಅಲ್ಲೇ ಎಂಡ್ ಆಗಬೇಕು. ಓಕೆ, ಒಂದು ಆ ಚಿತ್ರವನ್ನು ಏನಪ್ಪ ಅಂದರೆ ತೆಗೆದು ಅದನ್ನು ಒಂದು ಸುತ್ತು ಸುತ್ತು ಹಾಯಿಸಿದಾಗ ಅದು ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೋತತಿ, ಅದ ಪರಿಭ್ರಮಣ ಸಮಮಿತಿ ಕ್ರಮ. ನಿಮ್ಮ ಮೇಲೆ ಹೇಳಿದಂಗೆ ಇದು ಲೆಕ್ಕ. ಯಾವ ರೀತಿ ಮಾಡಬೇಕು ಅನ್ನೋದು ನೋಡ್ಕೋಬೋದು. ಮೊದಲ ಈ ಚಿತ್ರವನ್ನು ತನ್ನ ಮೂಲ ಚಿತ್ರವನ್ನು ಹೇಗೈತಲ್ಲ ಹಾಗೆ ತೆಗಿತ ನಾನು. ಓಕೆ, ಇದನ್ನೊಂದು ಸ್ವಲ್ಪ ದೊಡ್ಡ ತೆಗಿತೇನೆ, ಅರ್ಥ ಆಯ್ತಾ? ಹಾಗಾದರೆ ಇದು ಎಷ್ಟು ಸಲ ಒಂದು ಅಂದರೆ ಎಷ್ಟು ಸಲ ತನ್ನ ಪರಿಭ್ರಮಣ ಸಮಮಿತಿ ಕ್ರಮ ಹೊಂದಿದೆ ಅಂತ ನಾವು ನೋಡ್ಕೋಣ. ಈಗ ಈ ಚಿತ್ರವನ್ನು ನಾನು ಏನು ಮಾಡ್ತೇನೆ ಅಂದರೆ ರೌಂಡ್ ಹಾಕಿಸ್ತಾನೆ, ನೋಡ್ಕೋಬೋದು. ಇಲ್ಲೇ ಇದೆ, ಇಲ್ಲಿ ಗುರ್ತಾ ಮಾಡ್ಕೋತಾನೆ ನಿಮಗೆ ಮೊದಲ. ಇದು ಪಾಯಿಂಟು, ಅದು ತನ್ನ ಮೂಲ ಸ್ಥಳಕ್ಕೆ ಬರಬೇಕದು. ಓಕೆ, ಈಗ ಮೂಲ ರೂಪವನ್ನು ಪಡೆದಿಲ್ಲ, ಈಗೂ ಇಲ್ಲ. ಓಕೆ, ಈಗ ಜಸ್ಟ್ ನೋಡಿರಿ ತನ್ನ ಮೂಲ ರೂಪವನ್ನು ಪಡ್ಕೊಂತದ್ದು ಹೆಂಗೈತಲ್ಲ ಏನಪ್ಪ ಅಂತಂದರೆ ಅದೇ ರೀತಿ ಏನಪ್ಪ ಅಂದರೆ ತನ್ನ ಮೂಲ ರೂಪವನ್ನು ಪಡ್ಕೊಂತಂತ ಹೇಳ್ಕೊಬೋದು. ಇನ್ನು ನೆಕ್ಸ್ಟ ಏನಪ್ಪ ಅಂದರೆ ನಿಮಗೆ ಕಾಣ್ತಾ ಇದೆ. ಓಕೆ, ಈ ರೀತಿ ತನ್ನ ಮೂಲ ರೂಪವನ್ನು ಪಡ್ಕೊಂತು. ನೆಕ್ಸ್ಟ್ ಮತ್ತೊಮ್ಮೆ ಇಲ್ಲಿ ನೋಡ್ಕೋಬೋದು. ಎಸ್, ತನ್ನ ಮೂಲ ರೂಪವನ್ನು ಹೇಗೈತಲ್ಲ ಹಾಗೆ ಪಡ್ಕೊಂತಂತ ಹೇಳ್ಕೊಬೋದು. ಅರ್ಥ ಆಯ್ತು ಮಕ್ಕಳೇ? ಈ ರೀತಿ ಏನಪ್ಪ ಅಂತಂದರೆ ಇದು ಪರಿಭ್ರಮಣ ಸಮಮಿತಿ ಕ್ರಮ. ತನ್ನ ಮೂಲ ರೂಪ ಅಂದರೆ ತನ್ನ ಬಿಂದು ಕೊಟ್ಟಿದ್ನಲ್ಲ ಅಲ್ಲಿ ಹೊಳ್ಳಿ ಮತ್ತೆ ಮರಳಿ ಅದೇ ಪ್ಲೇಸ್ ಬರುವೊಳಗೆ ಎಷ್ಟು ಸಲ ಪಡ್ಕೊಂತಂತ ಕೇಳತ್ತಾರ. ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಸಲ ಅಂತಂದಾಗ ಅಲ್ಲಿ 2 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಕೋಣ ಅಂತಂದರೆ ಇಲ್ಲಿ ಬಿ ಪ್ರಶ್ನೆಯನ್ನು ನೋಡ್ಕೋಣ. ಅದನ್ನು ಒಂದು ಗುಣಾಕಾರ ಚಿಹ್ನೆ ಇದೆ, ಅದೇ ರೀತಿ ಹಾಕೋಣ. ಓಕೆ, ಇದೇ ಬಿಂದು. ಓಕೆ, ನೋಡ್ಬೋದು ಇದು ಎಷ್ಟು ಸಲ ಪಡ್ಕೋತೈತಿ ಇದು ಪರಿಭ್ರಮಣ ಸಮಮಿತಿ ಕ್ರಮ ಅಂತೇಳಿ ಇಲ್ಲಿ ಗಮನಿಸ್ಬೋದು. ಈಗ ಇಲ್ಲ, ಪಡೆದಿಲ್ಲ. ಎಸ್, ಪಡೀತಿ ಒಂದು ಸಲ. ಓಕೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ಯಾಕಂದರೆ ಚಿತ್ರಕ್ಕೆ ಅದಕ್ಕೆ ತಿರುಗಿಸೋದ್ರೊಳಗೆ ಒಂದು ಸ್ವಲ್ಪ ವೇರಿಯೇಷನ್ ಅದು. ಒಂದು ಸಲ ಪಡ್ಕೊಂತಿ. ನೆಕ್ಸ್ಟು 2 ಸಲ ಪಡ್ಕೊಂತಿ. ಇಲ್ಲಿ ಬಿಂದು ಗಮನಿಸ್ಬೋದು ನೀವು, ಇಲ್ಲಿ ಚುಕ್ಕೆ ಇದೆ ಅನ್ನಲ್ಲ ಬಿ ಮೇಲೆ. ಓಕೆ, 2 ಸಲ. ಆಮೇಲೆ ನೋಡ್ಕೋಬೋದು 3 ಸಲ. ಈ ಬಿಂದು ಮೇಲೆ ಅದೇ ಪ್ಲೇಸಿಗೆ ಬರಬೇಕು. ಅಷ್ಟರೊಳಗೆ ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೋತೈತಿ, ಅದು ಹೆಂಗೈತೆ ಹಂಗೆ ಚಿತ್ರ ಅದ್ರ ಮೇಲೆ ಸಮ್ಮಿಳನತೆ ಆಕತಿ ಅನ್ನೋದು ನಾವು ನೋಡ್ಕೋಬೋದು. ಹೌದಾ? ನೆಕ್ಸ್ಟು ಅದೇ ತನ್ನ ಪ್ಲೇಸಿಗೆ ಬಂತು ಆ ಒಂದು ಬಿಂದು. ಹಾಗಾದರೆ ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೊಂತಿ ಅಂತಂದಾಗ ಅದು 4 ಸಲ ಅಂತ ಹೇಳ್ಕೊಬೋದು. ಅದರ ಸಲುವಾಗಿ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ ಇಲ್ಲಿ 4 ಅಂತ ಬರ್ಕೋಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ಒಂದು ಗುಣಾಕಾರ ಚಿಹ್ನೆದು ಏನು ಕೊಟ್ಟಿದ್ರಂದಲ್ಲ, ಈ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ ಇದರದು ಎಷ್ಟಂತಂದರೆ 4 ಅಂತ ಹೇಳಬೇಕು.
ಹಾಗಾದರೆ ಇದನ್ನು 4 ಅಂತ ಬರಿತೇನೆ, ಪರಿಭ್ರಮಣ ಸಮಮಿತಿ ಕ್ರಮ. ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಕೋಣ ಅಂತಂದರೆ ಇಲ್ಲಿ ಒಂದು ತ್ರಿಭುಜ ಕೊಟ್ಟಾರು. ಹಾಗಾದರೆ ಇದರ ಒಂದು ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತಂದಾಗ ನಾವು ಇಲ್ಲಿ ಒಂದು ಮೊದಲ ಆ ಚಿತ್ರವನ್ನು ಈ ಒಂದು ಏನಪ್ಪ ಪ್ಲಾಸ್ಟಿಕ್ ಕವರ್ ಮೇಲೆ ತೆಗೆಯೋಣ. ಓಕೆ, ಇಲ್ಲಿ ಬಿಂದು ಇಟ್ಕೊಂಡು ಇದ ನೋಡ್ರಿ, ಇಲ್ಲಿ ತನ್ನ ಪ್ಲೇಸಿಗೆ ಏನು ನಾ ಬಿಂದು ಕೊಟ್ಟನಲ್ಲ, ಮತ್ತು ಹೊಳ್ಳಿ ಮರಳಿ ಏನಪ್ಪ ಅಂದರೆ ಅದೇ ಪ್ಲೇಸಿಗೆ ಈ ಬಿಂದು ಬರಬೇಕು. ಅಷ್ಟರ ಒಳಗೆ ಏನಪ್ಪ ಅಂತಂದರೆ ಎಷ್ಟು ಸಲ ಅದು ತನ್ನ ಮೂಲ ರೂಪವನ್ನು ಪಡಿತೈತೆ ಅನ್ನೋದು, ಅಂದರೆ ಪರಿಭ್ರಮಣ ಕ್ರಮ ಎಷ್ಟು ಸಲ ಬರುತ್ತೆ ಅಂತ ಹೇಳಬೇಕಾಗುತ್ತೆ. ಈಗ ತಿರುಗಿಸೋಣವಾ? ನೋಡಿ ಮಕ್ಕಳೇ, ಇಲ್ಲೇ ಇದೆ ಅದು ಬಿಂದು ಮೇಲೆ ಒಂದು ಸಲ ಇಲ್ಲಿ ಬಂತು, ನೆಕ್ಸ್ಟು 2 ಸಲ ಇಲ್ಲಿ ಬಂತು, ಹಾಗಾದರೆ 3 ಸಲ ತನ್ನ ಮೂಲ ರೂಪವನ್ನು ಹೆಂಗೈತೆ ಹಂಗೆ ಪಡ್ಕೊತಿ. ಎಷ್ಟು? ಮೂರನೇ ಸಲಕ ಇಲ್ಲಿ ಮೇಲೆ ಬಂತಂತ ತಿಳ್ಕೊಬೋದು. ಹಾಗಾದರೆ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ ಇಲ್ಲಿ 3 ಅಂತ ಹೇಳಬೇಕು ಮಕ್ಕಳೇ. ಅರ್ಥ ಆಯ್ತಾ? ಹಾಗಾದರೆ ಈ ಒಂದು ಅಂದರೆ ಇದು ಸಮಬಾಹು ತ್ರಿಭುಜ ಅಂತ ಬರುತ್ತೆ. ಅದು ಯಾವ ತ್ರಿಭುಜ? ಸಮಬಾಹು ತ್ರಿಭುಜ ಅಂತ ಬರುತ್ತೆ. ಈ ಸಿ ಆನ್ಸರ್ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಅಂತ ಕೇಳಿದಾಗ ನಿಮ್ಮನ್ನ 3 ಅಂತೇಳಿ. ಬರೀ ಇಂಥ ಒಂದು ಹಾಳೆ ತೊಗೊಂಡು ಏನಪ್ಪ ಅಂತಂದರೆ ನೀವು ಏನು ಮಾಡ್ಬೋದು, ಒಂದು ಅಬ್ರೆಕೊಂಡು ತೊಗೊಂಡು ಏನಪ್ಪ ಅಂದರೆ ಈ ಚಿತ್ರದ ಮುಖಾಂತರ ನೀವು ಗುರುತಿಸ್ಕೋಬೋದು. ಹಾಗಾದರೆ ನಾವು ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಹೋಗೋಣ, ಯಾವ ರೀತಿ ಇದೆ ಅಂತ ನೀವು ಗಮನಿಸ್ಬೋದು. ಇದ್ರದ್ದು ಚಿತ್ರವನ್ನು ತೆಗೆದುಕೊಳ್ಳೋಣ, ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತ ಈ ನೋಡ್ಕೋಣ. ಓಕೆ, ಎಸ್, ಓಕೆ, ಎಸ್, ಇಲ್ಲಿ ಒಂದು ಬಿಂದು ಕೊಡುತ್ತೆ ನಾನು ಮೇಲೆ, ಇದು ಹೊಳ್ಳಿ ಇದು ಪ್ಲೇಸಿಗೆ ಬರಬೇಕು. ಓಕೆ, ಹಾಗಾದರೆ ಇದನ್ನು ತಿರುಗಿಸೋಣವಾ? ಎಸ್, ಎಷ್ಟು ಸಲ ಮೂಲ ರೂಪ ಈ ಬಿಂದು ಹೊಳ್ಳಿ ಮರಳಿ ಇಲ್ಲೇ ಬರುವ ಒಳಗೆ ತಿರುಗಿಸಿದಾಗ ಇಲ್ಲೇ ಬರ್ಬೇಕು, ಮರಳಿ ತಿರುಗಿಸ್ಕೊಂತ ಹಿಂಗೆ ತಿರುಗಿಸ್ಕೊಂತ ಬಂದರೆ ಅವಾಗ ತನ್ನ ಮೂಲ ಆಕಾರ ಅಂದರೆ ಕೆಳಗೇನು ಚಿತ್ರ ತೆಗೆದನ ಮೇಲೆ ಚಿತ್ರ ತೆಗೆದನಲ್ಲ ಅದ್ರ ಮೇಲೆ ಸಮ್ಮಿಳನತೆ ಆಗ್ಬೇಕದು ಎಷ್ಟು ಸಲ ಆಕತ್ತ ಅನ್ನೋದು ನೋಡ್ಕೋಬೋದು. ಈಗ ಆಗಿಲ್ಲ, ಈಗ ಜಸ್ಟ್ ಆಯ್ತು ನೋಡ್ರಿ, 1. ಓಕೆ, ಹಾಗಾದರೆ ನೆಕ್ಸ್ಟ್ ಇಲ್ಲಿ ಕೆಳಗೆ ಬಂತು ನೋಡ್ರಿ, 2 ಸಲ ಆಯಿತು. ಓಕೆ, ಹಾಗಾದರೆ ನೆಕ್ಸ್ಟು 3 ಸಲ ಆಯಿತು. ಓಕೆ, ನೆಕ್ಸ್ಟು ಅಲ್ಲೇ ಬಂತು ನೋಡ್ರಿ, ಆ ಬಿಂದು ಇಟ್ಟಿದ್ನಲ್ಲ ಮೇಲೆ ಬಂತು, 4 ಸಲ. ಹಾಗಾದರೆ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಅಂತಂದಾಗ ಮಕ್ಕಳೇ ಅದನ್ನು 4 ಅಂತ ಬರಿಬೇಕು. ಈಸಿಯಾಗಿ, ಭಾಳ ಈಸಿಯಾಗಿ ನೀವು ತಿಳ್ಕೊಂಡ್ರೆ ಏನಪ್ಪ ಅಂದರೆ ಇದು ಭಾಳ ಈಸಿಯಾಗಿ ನೀವು ಆನ್ಸರನ್ನು ಮಾಡ್ಕೋಬೋದು. ನೆಕ್ಸ್ಟ್ ನಾವು A B C D ಆತಿ. ಇನ್ನು ಏನಪ್ಪ ಅಂದರೆ ಈಗೆ ಹೋಗೋಣ, ಯಾವ ರೀತಿ ಪ್ರಶ್ನೆ ಇದೆ ಅಂತೇಳಿ ಇಲ್ಲಿ ಗಮನಿಸ್ಬೋದು ಮಕ್ಕಳೇ, ಯಾವ ರೀತಿ ಇದೆ ಅಂತೇಳಿ ಈ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಆ ಚಿತ್ರವನ್ನು ಏನಪ್ಪ ಅಂದರೆ ಬಿಡಿಸೋಣ. ಪ್ಲಸ್ ಇದೆ, ಎಸ್, ಈ ಚಿತ್ರವನ್ನು ತಗೋಣ ಮೊದಲು.
ಈ ರೀತಿ ಒಂದು ಬ್ಲ್ಯಾಕ್ ಸ್ಕೆಚ್ ತೊಗೊಂಡು ಅಥವಾ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ನೀವು ಮಕ್ಕಳಿಗೆ ಏನಪ್ಪ ಅಂದರೆ ಸುತ್ತ ಕುಂಡ್ರಿಸ್ಕೊಂಡು ಅದನ್ನು ಹೇಳ್ಕೊಬೋದು. ಏನು ದೊಡ್ಡ ಏನಪ್ಪ ಅಂತಂದರೆ ಇದರ ಖರ್ಚಿಲ್ಲ, ವೆಚ್ಚ ಇಲ್ಲ. ಒಬ್ಬೊಬ್ಬರು ಡಿಗ್ರಿ ತೊಗೊಂಡು ಮಾಡಿರ್ತಾರೆ, ಅದನ್ನು ಮಾಡ್ಕೋಬೋದು. ಆದರೆ ಇದು ಏನಪ್ಪ ಅಂದರೆ ಸಿಂಪಲ್. ಇಲ್ಲಿ ಒಂದು ಬಿಂದು ಕೊಡ್ತಾನೆ, ಇದು ಮರಳಿ ಏನಪ್ಪ ಅಂದರೆ ಅದೇ ಪ್ಲೇಸಿಗೆ ಒಂದು ವೃತ್ತವನ್ನು ಹಾಯಿಸಿದಾಗ 360 ಡಿಗ್ರಿ ಆದಾಗ ಇಲ್ಲಿ ಬರಬೇಕು ಈ ವೃತ್ತ. ಮತ್ತು ಏನಪ್ಪ ಈ ಬಿಂದು ಕೊಟ್ಟನಲ್ಲ, ಇದು ಮತ್ತು ಅದೇ ಪ್ಲೇಸಿಗೆ ಬರಬೇಕು ತಿರುಗಿಸ್ಕೊಂತ ಹೋದರೆ. ಅಷ್ಟರೊಳಗೆ ಈ ಚಿತ್ರ ಎಷ್ಟು ಕೆಳಗಿನ ಚಿತ್ರ ಈ ಮೇಲಿನ ಚಿತ್ರ ಅಂದರೆ ಅಬ್ರಕ್ದಾಗ ಕಾಣ್ತದಲ್ಲ ಪ್ಲಾಸ್ಟಿಕ್ ಕವರ್ದೊಳಗೆ ಎಷ್ಟು ಸಲ ಸೇಮ್ ಟು ಸೇಮ್ ಆಕಾರವನ್ನು ಪಡ್ಕೋತದಂತ ನೋಡ್ಕೋಬೋದು. ಈಗ ತಿರುಗಿಸ್ತೇನೆ ನಾನು, ನೋಡಿ ಮಕ್ಕಳೇ, ಒಂದು ಸಲ ತನ್ನ ಮೂಲ ರೂಪವನ್ನು ಹೇಗೈತಲ್ಲ, ಕೆಳಗಿನ ಚಿತ್ರ ಹೇಗೈತಲ್ಲ ಮೇಗೂ ಹಾಗೆ ಪಡಿತೀವಿ. ಒಂದು ಸಲ ಪಡ್ಕೊಂತಿ, ಈಗ ಪಡೆದಿಲ್ಲ ನೋಡ್ರಿ, ಡಿಫ್ರೆಂಟ್ ಐತಿ ಕೆಳಗಿನ ಚಿತ್ರ ಮ್ಯಾಗಿಂದಕ್ಕೆ, ಅರ್ಥ ಆಗತ್ತಾ? ಹಾಗಾದರೆ ಎರಡು ಸಲ, ಓಕೆ, ಈ ಬಿಂದು ಕಾಣತೈತೆ ನೋಡ್ಕೋಬೋದು. ಎರಡು ಸಲ ತನ್ನ ಮೂಲ ರೂಪವನ್ನು ಪಡ್ಕೊಂತಿ. ಆಮೇಲೆ ಮೂರು ಸಲ, ಓಕೆ, ಅಲ್ಲಿದೆ ಬಿಂದು ಇನ್ನು ಮೇಲೆ ಬಂದಿಲ್ಲ. ತನ್ನ ಮೂಲ ಸ್ಥಳಕ್ಕೆ ಬಂದಾಗ ಅಷ್ಟರೊಳಗೆ ಎಷ್ಟು ಪರಿಭ್ರಮಣ ಸಮಮಿತಿ ಕ್ರಮ ಹೊಂದಿದೆ ಅಂತ ಕಂಡುಹಿಡ್ಕೋಬೇಕು ನಾವು. ಅಂದರೆ ಎಷ್ಟು ಸಲ ತನ್ನ ಆ ಚಿತ್ರವು ತನ್ನದೇ ಆದ ಏನಪ್ಪ ಅಂದರೆ ಆ ಚಿತ್ರವು ಸೇಮ್ ಟು ಸೇಮ್ ಅದು ಹೇಗೆ ಹೊಂದಾಣಿಕೆ ಆಯ್ತು ಅನ್ನೋದು ತೋರ್ಸತ್ತ ನಾನು ನಿಮಗೆ. ಇಲ್ಲಿ ನೋಡ್ಕೋಬೋದು, 4 ಸಲ ತನ್ನ ಮೂಲ ರೂಪವನ್ನು ಪಡ್ಕೊಂತ ಅಂತ ಹೇಳ್ಕೊಬೋದು. ಈ ರೀತಿ ಏನಪ್ಪ ಅಂತಂದರೆ ಈ ಒಂದು ಚಿತ್ರದ ಈ ಫ್ಲೆಸ್ಸಿಂದು ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತ ಕೇಳಿದಾಗ ಅಲ್ಲಿ 4 ಅಂತ ಹೇಳಬೇಕು. ಆತಾಯ್ತು ಮಕ್ಕಳೇ. ಹಾಗಾದರೆ ನೆಕ್ಸ್ಟ್ ಈ ಚಿತ್ರವನ್ನು ನೋಡೋಣ, ಯಾವ ರೀತಿ ಇದನ್ನು ಸ್ಕೆಚಲ್ಲಿ ನಾವು ಏನಪ್ಪ ಅಂತಂದರೆ ಆ ಚಿತ್ರವನ್ನು ತೆಗೆದು ಅದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಿದೆ ಅಂತ ಕಂಡುಹಿಡ್ಕೋಣ. ಓಕೆ, ಇಲ್ಲಿ ಗಮನಿಸ್ಬೋದು, ಈ ಚಿತ್ರವನ್ನು ಬಿಡಿಸೋಣ. ಓಕೆ, ಎಸ್, ಹಾಂ, ಇಲ್ಲಿ ಒಂದು ಏನಪ್ಪ ಅಂದರೆ ಒಂದು ಸಣ್ಣ ಬಿಂದು ಕೊಡ್ತಾನೆ, ಅರ್ಥ ಆಯ್ತಾ? ಈ ಮೂಲಿಗೆ ಮೇಲೆ ಇಲ್ಲಿ ಬಿಂದು ಕೊಡ್ತಾನೆ. ಎಷ್ಟು ಸಲ ತನ್ನ ಮೂಲ ರೂಪವನ್ನು ಪಡ್ಕೋತದಂತ ನೋಡ್ಕೋಣ ಈ ಚಿತ್ರನು. ಓಕೆ, ಎಸ್, ತಿರುಗಿಸೋಣವಾ? ಒಂದು ಸಲ, ನೆಕ್ಸ್ಟು ಒಂದು ಸಲ ಆಯಿತು, ಎರಡು ಸಲ, ಇದು ಇಲ್ಲಿ ತಿರುಗಿಸೋಕು 3 ಸಲ, ಆಮೇಲೆ 4 ಸಲ, ನೆಕ್ಸ್ಟು 5 ಸಲ ತನ್ನದಲ್ಲೇ ಬಂತು. ಹಾಗಾದರೆ ಇದರ ಒಂದು ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತಂದರೆ 5 ಅಂತ ಹೇಳ್ಕೋಬೇಕು. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಜಿಗೆ ಹೋಗೋಣ. ಸ್ಟಾರ್ ಚಿಹ್ನೆ ಯಾವ ರೀತಿ ಇದೆ ಅಂತೇಳಿ ಅದನ್ನು ಒಂದು ಚಿತ್ರವನ್ನು ತೆಗೆದು ಅದು ತನ್ನ ಮೂಲ ರೂಪವನ್ನು ಎಷ್ಟು ಸಲ ಪಡ್ಕೋತತಿ ಒಂದು ಸುತ್ತು ಆದಾಗ ಅಂತ ಗುರ್ತಾ ಹಿಡ್ಕೋಣ. ಮೊದಲ ಅದನ್ನು ಬಿಡಿಸೋಣ.
ಓಕೆ, ಚಿತ್ರವನ್ನು ಇದನ್ನು ಬಿಡಿಸಿದ ಮೇಲೆ ನಮಗೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ಬಿಂದು ಕೊಡೋಣ. ಓಕೆ, ಹಾಗಾದರೆ ಈಗ ಇದನ್ನೇನು ಮಾಡೋಣ, ವೃತ್ತ ತಿರುಗಿಸೋಣ. ವೃತ್ತ ಅಲ್ಲ, ಸ್ಟಾರ್ ಚಿಹ್ನೆಯನ್ನು ತಿರುಗಿಸೋಣ. ಎಷ್ಟು ಸಲ ಮೂಲ ರೂಪ ಪಡಿತೈತಿ? ಒಂದು ಸಲ. ಓಕೆ, ನೆಕ್ಸ್ಟು ಎರಡು ಸಲ. ಅದು ಹೇಗೈತಲ್ಲ ಕೆಳಗಿನ ಚಿತ್ರ ಹಾಗೆ ಪಡಿತಿ. ಆಮೇಲೆ ಈಗಿನ್ನ ಪಡೆದಿಲ್ಲ. ಓಕೆ, ಈಗ ಪಡ್ಕೊಂತಿ ಮೂರು ಸಲ. ನೆಕ್ಸ್ಟು ಈಗಿನ್ನ ಪಡೆದಿಲ್ಲ, ನೋಡ್ಕೋಬೋದು, ಅದ್ರ ಮೇಲೆ ಸಮ್ಮಿಳಿತ ಆಗಿಲ್ಲದು. ಹಾಗಾದರೆ ನೆಕ್ಸ್ಟ್ ತಿರುಗಿಸ್ತಾನೆ ನಾಲ್ಕು ಸಲ, ಆಮೇಲೆ ಐದು ಸಲ. ಹೌದಾ? ಸೇಮ್ ಟು ಸೇಮ್ ಪಡೆದ ಅದೇ ಚಿತ್ರ ನೋಡು, ಗಮನಿಸಿ. ನೆಕ್ಸ್ಟ್ ಅದು ತನ್ನ ಮೂಲ ಸ್ಥಳಕ್ಕೆ ಬಂತು, ಆ ಬಿಂದು ಕೊಟ್ಟಿದ್ನಲ್ಲ ಅದೇ ರೀತಿ. ಹಾಗಾದರೆ ಎಷ್ಟು ಸಲ ಬಂತಂದರೆ 6 ಸಲ. ಹಾಗಾದರೆ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಪ್ಪ ಅಂತಂದರೆ 6 ಅಂತ ಹೇಳ್ಬೋದು. ಹಾಗಾದರೆ ನೆಕ್ಸ್ಟ್ ಕೊನೆಯದಾಗಿ ಏನಪ್ಪ ಅಂದರೆ ಎಚ್ ಚಿತ್ರ ಇದೆ. ಅದನ್ನು ಒಂದು ಚಿತ್ರ ತೆಗೆದು ಏನಪ್ಪ ಅಂದರೆ ತಿರುಗಿಸಿದಾಗ ಎಷ್ಟು ಸಲ ಒಂದು ಪರಿಭ್ರಮಣ ಸಮಮಿತಿ ಕ್ರಮ ಅಂದರೆ ತನ್ನ ಮೂಲ ರೂಪವನ್ನು ಹೆಂಗೆ ಪಡ್ಕೋತದೆ, ಎಷ್ಟು ಸಲ ಪಡ್ಕೋತತಿ ಆ ಚಿತ್ರ ಅನ್ನೋದು ನೋಡ್ಕೋಣ. ಅದಕ್ಕೆ ಪರಿಭ್ರಮಣ ಸಮಮಿತಿ ಕ್ರಮ ಅಂತ ಕರೀತಾರೋ. ಹಾಗಾದರೆ ಈ ಚಿತ್ರವನ್ನು ಇಲ್ಲಿ ತಕ್ಕೋಣ, ಯಾವ ರೀತಿ ಇದೆ ಅಂಥೇಳಿ ತೆಗೆದ ಏನಪ್ಪ ಅಂದರೆ ಮಾಡೋಣ. ಓಕೆ, ಇಲ್ಲಿ ನೋಡ್ಕೋಬೋದು, ಚಿತ್ರವನ್ನು ತೆಗೆದುಬಿಡೋಣ. ಇಷ್ಟೇ, ಇದನ್ನು ತುಂಬ್ತಾನೆ. ಓಕೆ ಓಕೆ ಎಸ್, ಈಗ ನೋಡೋಣ. ಇಲ್ಲಿ ಒಂದು ಬಿಂದು ಗುರುತಿಸ್ಕೋತೀನಿ, ತಿರುಗಿಸೋಣವಾ? ಎಸ್, ನೋಡ್ಕೋಬೋದು, ಪಡೆದಿಲ್ಲ. ಎಸ್, ಒಂದು ಸಲ, ಒಂದು ಸಲ ಪಡಿತಿ, ಅರ್ಥ ಆಯ್ತಾ? ಎಸ್, ನೆಕ್ಸ್ಟು ಇನ್ನೂ ಇಲ್ಲ, ಎರಡು ಸಲ ಪಡಿತಿ. ಓಕೆ, ಎರಡು ಸಲ ಬಂತು. ಓಕೆ, ಮೂರು ಸಲ. ಹಾಗಾದರೆ ಇದರ ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟಂತಂದರೆ 3 ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಅವ್ರು ನಮಗೇನು ಪ್ರಶ್ನೆ ಕೇಳಿದ್ರೆ ಅಂತಂದರೆ ಇಲ್ಲಿ ನೀವು ಗಮನಿಸ್ಬೋದು, ಪರಿಭ್ರಮಣ ಸಮಮಿತಿ ಕ್ರಮವನ್ನು ಬರೆಯಿರಿ. ಅಂದರೆ ಅದರ ಮೂಲ ರೂಪವನ್ನು ಒಂದು ಸುತ್ತು ಸುತ್ತು ಆದಾಗ ಎಷ್ಟು ಸಲ ತನ್ನ ಮೂಲ ರೂಪವನ್ನು ಚಿತ್ರ ಪಡ್ಕೋತತಿ, ಹೇಗೆ ಚಿತ್ರದಲ್ಲಿ ಹಾಗೆ ಪಡ್ಕೋತತಿ ಅನ್ನೋದು ಗುರುತಿಸಂದಿದ್ರು. ಒಂದನೇದು ಎ 2 ಬಂತು, ಬಿ 4 ಬಂತು, ಸಿ ಏನಪ್ಪ ಅಂದರೆ 3, ಡಿ ಚಿತ್ರದ್ದು 4 ಪರಿಭ್ರಮಣ ಸಮಮಿತಿ ಕ್ರಮ. ಆಮೇಲೆ ಏನಪ್ಪ ಅಂತಂದರೆ ಇದು ನೀವು ಗಮನಿಸಬಹುದು 4 ಪರಿಭ್ರಮಣ ಸಮಮಿತಿ ಕ್ರಮ. ಇನ್ನು ನೆಕ್ಸ್ಟು ಎಫ್ದು 5, ಆಮೇಲೆ ಜಿದು ಪರಿಭ್ರಮಣ ಸಮಮಿತಿ ಕ್ರಮ 6 ಸಲ, ಆಮೇಲೆ ಎಚ್ದು ಪರಿಭ್ರಮಣ ಸಮಮಿತಿ ಕ್ರಮ ಎಷ್ಟು ಅಂತಂದರೆ 3 ಸಲ ಅಂತ ಹೇಳ್ಬೋದು. ಇಷ್ಟು ಏನಪ್ಪ ಅಂತಂದರೆ ಅಭ್ಯಾಸ 12.1ಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಗಳಿಗೆ ಉತ್ತರಿಸಿದ್ವು ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ಅಭ್ಯಾಸ 12.3ಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಇವತ್ತಿಗೆ ಈ ಒಂದು ಅಭ್ಯಾಸವನ್ನು ಮುಕ್ತಾಯವಾಗಿದೆ ಅಂತ ಹೇಳ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಅದೇ ರೀತಿ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಅಭ್ಯಾಸವನ್ನು ಮುಗಿಸೋಣ. ಧನ್ಯವಾದಗಳು ವಿದ್ಯಾರ್ಥಿಗಳು.